ಏಯ್ ಮಾಡಿ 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 ಮಾಡಿದೀನಿ ಸುಮ್ಮನೆ ಮಾಡಿದೀನಿ, ಪೂರ ಮಾಡಿದೀನಿ. ಯಾರ್ಯಾರು ಪೂರ ಮಾಡಿದೀನಿ, ಪೂರ ಮಾಡಿದೀನಿ. ಪೂರ ಸ್ಟಾರ್ಟಿಂಗ್ ಇಂದ ಅದೇ ಸುಮ್ಮನೆ, ಸ್ಟಾರ್ಟಿಂಗ್ ಇಂದ ಅದೇ, ಸ್ಟಾರ್ಟಿಂಗ್ ಇಂದ ಅದೇ. ಮಾಡಿದೀನಿ ಮಾಡಿದೀನಿ ಮಾಡಿದೀನಿ. ಏ ಬಂದ್ ಹೊಡೆದೆ, ಫಸ್ಟ್ ಹೊಡೆದಿರೋದು ಅವರೇ ಸುಮ್ಮನೆ. ಪೂರ ಅದೇ, ಪೂರ ಅದೇ, ಪೂರ ಅದೇ ಸುಮ್ಮನೆ, ಪೂರ ಅದೇ. ನಾನು ಅಲ್ಲಿ ನೋಡ್ಕೊ ಬರ್ತಾ ಪೂರ ಮಾಡಿದೀನಿ, ಪೂರ ಮಾಡಿದೀನಿ. ಬಿಡಿ ಈ ಕಡೆಗೆ, ಬಾಯ್ತಾಗಿ ಇತ್ತ ಬಾಯ್ಲಿ ಬಾಯ್ತಾಗಿ.
ಎಲ್ಲಿಂದ ಬಂದಿ ಅಂತೀಯ? ನಾವು ಪಾಕಿಸ್ತಾನದಿಂದ ಬಂದಿದ್ವಾ?
ಮತ್ ನಾವ್ ಬಂದಿದ್ದವಾ
ನಾವು ಆ ಮಾತಂದ್ರೆ ಎಲ್ಲಿಂದ ಬಂದ ನಾ ಮಾತಾಡ ನೀ ಮಾತಾಡ.
ಅಲ್ಲಿ ಹೇಳ್ತಿದ್ರಲ್ಲ ಯಾವ್ದೋ ಪುಕ್ಕಟೆ ಬಿದ್ದಿತ್ತು ಮಾಡ್ಕೊಂಡ್ರಿ ಅಂತ.
ಇವಾಗ ಆ ಮಾತು ಎಲ್ಲಿಂದ
ಯಾವ್ದೋ
ಮಾಡ್ಕೊಂಡು ಅಂತ ಹೇಳ್ತಾ ಇದ್ದೀನಿ ತಾನೆ.
ಅಲ್ಲೆಲ್ಲ ಬಂಡವಾಳ ಕೊಟ್ಟಿಲ್ಲ ಅವರೇ, ನಾವೆಲ್ಲ ಹಾಕಿದವು.
ಏನ ಏನಂತ ಮಾತಾಡ್ತಾ ಇದ್ದಾವ ಹತ್ರ? ಏನ್ ಮಾತಾಡ್ತಾವ ಅವನು? ಏನಂತ ಮಾತಾಡ್ತಾವನ?
ನಿಂತಿದ್ದಾರೆ.
ಬಂದಲ್ಲ ಅವನು ಸೈಡ್ಗೆ.
ಅಲ್ಲ, ಅವ್ರ ಹಂಗೆ ನಿಂತಿದ್ದಾರೆ.
ಸೈಡ್ ಹೋಗಿದ್ದು ಇಷ್ಟ ಗಂಟ ಮಾತಾಡಕ್ ಬಿಟ್ಟಿದಲ್ಲ.
ಇವಾಗ ನಿನ್ಗೆ ಐತಾ? ನಿನ್ಗೆ ಏನಾಯ್ತು ತಗೋ.
ಅಯ್ಯ, ಆಯ್ತಾ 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 ಅಂತ ಇದೆ.
ನಿನ್ನ ಹತ್ರ ತಂದು ತೋರ್ಸಂತದೇನಿಲ್ಲ ಕಣ್ ನಡಿ, ಇರೋದ್ ಇದ್ದಿದ್ದೇ ಇರ್ತದೆ.
ದಬಾಳ್ಕೆ ಏನು ಅವ್ನು ಎದುರಿಸ್ತಾರೆ ಎದುರು. ಅಲ್ಲಿ ಐವತ್ನಾಲ್ಕಲ್ಲಿ ಏನ್ ಮಾತಾಡ ರೂಢಿ ಆಗ್ಬಿಟ್ಟಾರೆ. ಐವತ್ನಾಲ್ಕಲ್ಲಿ ಮಾಡಿ ಮಾಡಿ ರೂಢಿ ಆಗ್ಬಿಟ್ಟಾರೆ.